ನಮ್ಮ ಕಣ್ಣಿಗೆ ಕಾಣಿಸದೇ ಇರತಕ್ಕದ್ದು ಆತ್ಮ. ಹಾಗೆ ಕಣ್ಣಿಗೆ ಕಾಣಿಸದೇ ಇರತಕ್ಕ ಮತ್ತೊಂದು ವಸ್ತು ಯಾವುದು?
ಗಾಳಿ.
ಗಾಳಿ. ಆಮೇಲೆ
ಮನಸ್ಸು.
ಮನಸ್ಸು. ಆಮೇಲೆ ಬುದ್ಧಿ.
ಬುದ್ಧಿ.
ಆಮೇಲೆ
ಪಾಪ ಪುಣ್ಯ.
ಬ್ರಹ್ಮನ್ ಬಿಟ್ಟು ಬಹಳ ದೊಡ್ಡದಕ್ಕೆ ಹೋಗುತ್ತೆ. ಭೃಗು ಮಹರ್ಷಿಗೆ ಕಾಣಿಸ್ಬೇಕಾದ್ರೆ ಅಷ್ಟು ವರ್ಷ ಆಯಿತು. ಸಾಮಾನ್ಯವಾಗಿ
ಪಾಪ ಪುಣ್ಯ.
ಪಾಪ ಪುಣ್ಯ ಗೋಚರವಲ್ಲ. ಆಮೇಲೆ ನನಗೆ ಬೇಕಾದ ಬರೋದಕ್ಕೆ ನಾನು ಆಮೇಲೆ ಅಂತ ಇರ್ತೀನಿ.
ಯೋಚನೆಗಳು.
ನೀವೇ ಹೇಳ್ಬಿಟ್ರು ಅದು.
ಯೋಚನೆಗಳು.
ಆಲೋಚನೆ, ಯೋಚನೆ ಅದು ಮನಸ್ಸಿಗೆ ಸಂಬಂಧಪಟ್ಟಿದ್ದೆ.
ನೀವೇ ಹೇಳ್ಬಿಡಿ.
ಅಲ್ಲ, ನೀವೇ ಹೇಳಬೇಕು. ಮೂಡಿನ ಸುದ್ದಿ.
ಶ್ರವಣ.
ಶಬ್ದಗಳು.
ಶ್ರವಣ
ಶಬ್ದಗಳು ಕಾಣಲ್ಲ, ಕೇಳುತ್ತೆ. ಸರಿ,
ಜ್ಞಾನ. ಜ್ಞಾನ ಕಣ್ಣು ಕಾಣಲ್ವಲ್ಲ.
ಕಣ್ಣಿಗೆ ಕಾಣಲ್ಲ.
ದೈವ. ದೈವ
ಕಾಣಲ್ಲ.
ಕೆಲವೊಮ್ಮೆ ಕಾಣುತ್ತೆ ದೈವ. ದೈವ ಕಾಣುತ್ತೆ.
ಅನುಭವ.
ಪಂಚಭೂತಗಳು ಕಾಣುತ್ತೆ.
ಜ್ಞಾನ ಆಗ್ಬಿಟ್ಟಿದೆ ಅದು.
ನಾವೆಲ್ಲರೂ ಅದರೊಳಗೆ ಇದ್ದೇವೆ.
ಬ್ರಹ್ಮಾಂಡ.
ಭೂಮಿ, ನೆಲ,
ಆಕಾಶ ಕಣ್ಣು.
ಆತ್ಮನ.
ಆತ್ಮಲೇ ಪ್ರಾರಂಭ ಒಂದು ಹೇಳಿದ್ದೆ.
ಅಹಂಕಾರ. ಅಹಂಕಾರ.
ಅದೇ ಯಾವುದು ಅಂತ ಕೇಳಿದ್ದು ಅಗೋಚರವಾದ ಯಾವುದೋ ಅದು.
ಅಹಂಕಾರ.
ಮಹಾ ಆತ್ಮ.
ಶಕ್ತಿನ.
ಆತ್ಮವೇ ಕಾಣಿಲ್ಲ, ಮಹಾತ್ಮ.
ಅಹಂಕಾರ.
ಶಕ್ತಿ ವ್ಯಕ್ತಿಯಿಂದ ಕಾಣುತ್ತೆ.
ಎರಡನೇ ಸಲ ಹೇಳ್ತಿದ್ರಲ್ಲ.
ಬ್ರಹ್ಮ ಬ್ರಹ್ಮಾಂಡ. ಸರಿ, ನಾನೇ ಹೇಳ್ಬೋದು. ಓ ಹೌದು ಅಂತ. ನಾವೆಲ್ಲರೂ ಅದರೊಳಗಿದ್ದೇವೆ, ಆದರೆ ನಮಗೆ ಯಾರಿಗೂ ಅದು ಕಾಣಲ್ಲ. ಅದೇ ಕಾಲ. ಕಾಲ. ಅದನ್ನು ಸಾವು ಅಂತ ಕರೀತಾರೆ. ವಾಲ್ಮೀಕಿ ಮಹರ್ಷಿಗಳು ಕಾಲಾಂತಕ ಯಮೋಪಮಃ ಅಂತ ಹೇಳ್ತಾರೆ. ಕಾಲ ಅಂತಕ ಯಮ. ಆ ಕಾಲ ಅನ್ನುವುದರಿಂದಲೇ ಕಾಳಿ ಅಂತ ಆಗಿರ್ತಕ್ಕಂಥದ್ದು. ವಾಸ್ತವವಾಗಿ ಅದು ಕಾಲಿ, ಕಾಲ, ಕಾಲನ ಪತ್ನಿ ಕಾಳಿ, ಮಹಾಕಾಲ, ಮಹಾಕಾಳಿ, ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿಯರ ಬಗ್ಗೆ ನಾನು ನಾಳೆ ಮಾತಾಡ್ತೀನಿ. ಯಾಕೆಂದರೆ ಅವರೆಲ್ಲ ಹುಟ್ಟಿದ್ದು ಮಹಾಲಕ್ಷ್ಮಿಯಿಂದ. ಅದು ಕಾರಣ ನಾಳೆ ಹೇಳ್ತೀನಿ ನಾನು. ಇವತ್ತು ಬರೀ ಕಾಲಿಯ ಬಗ್ಗೆ ಮಾತನಾಡೋದು. ದುರ್ಗಾ ಸಪ್ತಶತಿ ಅಂತ ಒಂದು ಬಹಳ ಪವಿತ್ರವಾದ ಗ್ರಂಥ ಅದ್ವೈತ ಸಿದ್ಧಾಂತಕ್ಕೆ. ಸಾಮಾನ್ಯ ನಾನು ಮಾತಾಡೋದೆಲ್ಲ ಅದ್ವೈತ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ದುರ್ಗಾ ಸಪ್ತಶತಿ ಉತ್ತರ ಭಾರತದಲ್ಲಿ ಮಹಾಪ್ರಸಾರ. ಅದರಲ್ಲಿಯೂ ನೀವು ಹಿಮವತ್ ಪರ್ವತದ ತುತ್ತ ತುದಿಗೆ ಹೋದರೆ, ಅಥವಾ ವೈಷ್ಣೋದೇವಿ ಅಂತ ಕೇಳಿದಿರಿ ನೀವು. ಆ ವೈಷ್ಣೋದೇವಿ 19 ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕು ಆ ಬೆಟ್ಟದ ಮೇಲೆ, ಆ ತುದಿಯಲ್ಲಿ. ಮಹದಾಶ್ಚರ್ಯ ಏನು ಅಂದರೆ, ಅಷ್ಟೆಲ್ಲ ಹತ್ತಿ, ಅಷ್ಟೆಲ್ಲ ಒದ್ದಾಡಿಕೊಂಡು, ಅಷ್ಟೆಲ್ಲ ಹೋದರೆ ಸಾವಿರ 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 ಜನ ಅಲ್ಲಿ ಸರತಿ ಸಾಲಲ್ಲಿ ನಿಂತಿರ್ತಾರೆ. ಅಲ್ಲೋ ನೋಡಿದ್ರೆ ಮುರುಗುಂಡಿರುತ್ತೆ. ನಿರಾಕಾರ ಸ್ವರೂಪವನ್ನು ಈಶ್ವರನಂತೆ, ಶಿವಲಿಂಗದಂತೆ ಕಾಣಿಸ್ತಕ್ಕಂಥ ಮೂರು ನೀವು ನೋಡಿದ್ದೀರಾ? ಹೋಗಿದ್ದೀರಾ? ವೈಷ್ಣೋದೇವಿಗೆ ಎಷ್ಟು ಜನ ಹೋಗಿದ್ದೀರಿ? ನೀವು ಹೋಗಿಲ್ಲ.
ಹೋಗಿದ್ದೆ, ಹೆಲಿಕಾಪ್ಟರ್ ಕ್ಯಾನ್ಸಲ್ ಆಯ್ತು.
ಏನು ರೀ, ಅವ್ರು ಹೋಗ್ಬಿಟ್ಟಿದ್ದಾರೆ, ನೀವು ಹೋಗಿಲ್ಲ?
ಹೆಲಿಕಾಪ್ಟರ್ ಕ್ಯಾನ್ಸಲ್ ಆಯ್ತು, ಅಲ್ಲಿ ತನಕ ಹೋಗಿ ವಾಪಸ್ ಬಂದ್ವಿ.
ನಿಮ್ಗೆ ಹೆಲಿಕಾಪ್ಟ್ರೇ ಬೇಕಾಗಿದೆ, ಏನು ಮಾಡೋಕ್ಕಿಲ್ಲ. ಅಲ್ಲಿ ಡೋಲಿಗಳು ಸಿಗುತ್ತೆ, ಡೋಲಿಗೆ ಹೋಗಬೇಕು. ಇರಲಿ, ನನಗೆ ಮಹದಾಶ್ಚರ್ಯ ಆಗಿದ್ದು, ತಿರುಪತಿಯಲ್ಲಿ ಆದರೂ ಆಕಾರ ಉಂಟು, ನೋಡಲಿಕ್ಕೆ ಒಂಥರ ಸಂತೋಷ ಆಗುತ್ತೆ ಅಲ್ಲೋ, ನೀವು ನಿಂತ್ಕೊಂಡು ಗಂಟೆಗಟ್ಟಲೆ ಕಾದು ಮಾಡಿ ಮಾಡಿ. ಅಲ್ಲಿ ಏನೂ ಇಲ್ಲ. ಯಾಕೆ ಅಂದರೆ ಅದು ಕಾಲ, ಖಾಲಿ, ಕಣ್ಣಿಗೆ ಕಾಣಲ್ರಿ, ಕಣ್ಣಿಗೇ ಕಾಣದೇ ಇರತಕ್ಕಂತಹ, ಆದರೆ ತನ್ನ ಅಸ್ತಿತ್ವವನ್ನು ರುಜು ಮಾಡಿರತಕ್ಕಂಥದ್ದು ಕಾಲ, ಖಾಲಿ. ಹೀಗಾಗಿ ನಾವು ಕಾಲದೊಳಗೆ ಇದ್ದೇವೆ, ಆದರೆ ಕಾಲವನ್ನು ನೋಡಲಿಕ್ಕಾಗಲ್ಲ. ನೋಡಲಿಕ್ಕಾಗದ ಕಾಲದೊಳಗೆ ಇದ್ದು ಆ ಕಾಲವನ್ನು ನಾವು ಅನುಭವಿಸ್ತೀವಿ.
ಕಾಲದಿಂದಲೇ ಆರಂಭವಾಗಿ ಕಾಲದಿಂದಲೇ ಕಾಲದೊಳಗೇ ಮುಕ್ತಾಯವಾಗುವುದರಿಂದ ಅದನ್ನು ಸಾವು ಅಂತ ಕರೀತಾರೆ. ಸ್ಟೀಫನ್ ಹಾಕಿನ್ಸ್ ಅಂತ ಒಬ್ಬ ದೊಡ್ಡ ಭೌತವಿಜ್ಞಾನಿ, ಮೊನ್ನೆ ಮೊನ್ನೆ ತನಕ ಇದ್ದರು, ಹಿಂದಿನ ವರ್ಷ ಏನೋ ಹೋದರು. ಅವರು ಎಂಥ ಮಹಾನ್ ವಿಜ್ಞಾನಿ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅವರು ಭಾರತಕ್ಕೆ ಬಂದಾಗ ನೋಡಲಿಕ್ಕೆ ಸರ್ಕಾರ ರಜೆಯನ್ನು ಘೋಷಿಸಿಬಿಡ್ತು. ಹಾಗಾಗಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು ಅಮೆರಿಕಕ್ಕೆ ಹೋದಾಗ ಘೋಷಿಸಿದ್ರು ರಜೆನ, ಹೋಗಿ ಅವ್ರು ನೋಡ್ರಿ ಅಂತಂತ. ಹಾಗೆ ಸ್ಟೀಫನ್ ಹಾಕಿನ್ಸ್ ಬಂದಾಗ ಭಾರತಕ್ಕೆ, ಪಾಪ ಮೊನ್ನೆ ಒಂದೆರಡು ಮೂರು ವರ್ಷ ಆಯಿತು ಅವರು ಹೋಗಿ, ಅವರು ಬಂದಾಗ ಭಾರತ ಸರ್ಕಾರ ಘೋಷಣೆ ಮಾಡ್ತು, ಸರ್ಕಾರ ರಜಾನ. ಅವರು ನೋಡಿ ಬದುಕಿರತಕ್ಕಂಥ ಮಹಾನ್ ವಿಜ್ಞಾನಿ ಐಸಾಕ್ ನ್ಯೂಟನ್ ಆದಮೇಲೆ ಆತನೇ ಶ್ರೇಷ್ಠ ಅಂತಂತ. ಆದರೆ ನಾವೆಲ್ಲರೂ ಬಹಳ ಗಮನ ಇಟ್ಟು ನೋಡಬೇಕಾದ್ದು ಸ್ಟೀಫನ್ ಹಾಕಿನ್ಸ್ನಲ್ಲಿ ಏನು ಅಂದರೆ, ಆತನಿಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ, ಕೈ ಆಡಿಸೋಕ್ಕಾಗ್ತಾ ಇರಲಿಲ್ಲ, ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ, ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಸರ್ವ ಅವಯವಗಳು ಭಂಗವಾಗಿತ್ತು ಆತನಿಗೆ. ಆತ ಯಾವಾಗಲೂ ಕುರ್ಚಿ ಮೇಲೆ ಕುತ್ಕೋಬೇಕು. ವಿಜ್ಞಾನಿ, ಮಹಾನ್ ವಿಜ್ಞಾನಿ, ನಾಸಾದ ಅಧ್ಯಕ್ಷ ಇದ್ದ ಹಾಗೆ. ಆತ ಭಾಷಣ ಮಾಡಬೇಕಾದ್ರೆ ಧ್ವನಿಯೇ ಇಲ್ಲ. ಇಡೀ ಪ್ರಪಂಚ ಪ್ರಸಿದ್ಧಿ, ಇಡೀ ಪ್ರಪಂಚದ ಮಹಾನ್ ವಿಜ್ಞಾನಿ, ನಿಮಗೆ ಗೊತ್ತು ಅನ್ಸುತ್ತಾನೆ. ಸಕಲ ಅಂಗಗಳು ಭಂಗವಾಗಿದ್ದರೂ ಆತನ ತಪಸ್ಸು, ಆತನ ಶ್ರದ್ಧೆ, ಆತನ ಜ್ಞಾನ. ನಾಸಾ ಅಂದರೆ ಅದು ಎಷ್ಟು ದೊಡ್ಡ ಸಂಸ್ಥೆ ಅಂತ ನಿಮಗೆ ಅರ್ಥ ಆಗಬೇಕಾಗಿದ್ರೆ ಒಂದು ಪುಟ್ಟ ಉದಾಹರಣೆ. ಆ ಉದಾಹರಣೆ ನಿಜ ಅಲ್ಲ, ಸುಮ್ಮನೆ ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇರೋದು. ಅಲ್ಲಿ ಕಸ ತೆಗಿತಾರಲ್ರಿ, ಅಲ್ಲಿ ಕಸ ತೆಗೆಯೊಂದು 200 ಡಿಗ್ರಿ ಆಗಿರಬೇಕು. ಅಂದರೆ ಅಲ್ಲಿ ಕೆಲಸ ಮಾಡೋರು, ಅಲ್ಲಿನ ಮುಖ್ಯಸ್ಥರು, ಅದರಿಗೆಲ್ಲ ಪ್ರಧಾನರು, ಅವರಿಂದ ಎಷ್ಟು ಶಕ್ತರಾಗಿರಬೇಕು. ಕಸ ಬಳಿತಕ್ಕವನು ಒಂದೆರಡು ಡಿಗ್ರಿ ಇರಬೇಕು ಆತನಿಗೆ. ಅಂದರೆ ಆತ ಎಷ್ಟಿರಬೇಕು, ಆತ ಅದಾಗಿದ್ದರು ಸ್ಟೀಫನ್ ಹಾಕಿನ್ಸ್. ಆತ ಬದುಕಿದ ಬಹುದೊಡ್ಡ ತಪಸ್ವಿ, ಬಹುದೊಡ್ಡ ತಪಸ್ವಿ, ಸೂಟ್ ಹಾಕೊಂಡಿರ್ಬೋದು ಆತ, ಅದರ ತಪಸ್ವಿ. ಯಾಕೆ ಆತನ ನೆನಪಿಸ್ಕೊಂಡೆ ಈಗ ಅಂದರೆ, ಆತ ಕಾಲದ ಬಗ್ಗೆ ಒಂದು ಪುಸ್ತಕ ಬರೆದಿದ್ದಾನೆ, ಟೈಮ್ ಅಂತ, ಕಾಲ ಅಂತ. ಬಹಳ ದೊಡ್ಡ ಪುಸ್ತಕ, ಅರ್ಥ ಆಗೋದು ಭಾಳ ಕಷ್ಟ, ಸಾಧ್ಯ ಆದರೆ ಓದಬೇಕು. ಓದಿ ನಾನು ಹೇಳಲ್ಲ, ಯಾಕೆಂದ್ರೆ ಅರ್ಥ ಆಗಲ್ಲ, ಅದು ಆಂಗ್ಲ ಭಾಷೆಯಲ್ಲಿದೆ. ನಾನು ಓದಲಿಕ್ಕೆ ಪ್ರಯತ್ನ ಪಟ್ಟು ಸೋತಿದ್ದೀನಿ. ಅಲ್ಲ, ನಾನೇನು ದೊಡ್ಡ ಮನುಷ್ಯ ಅಲ್ಲ, ಹೇಳಿದೆ, ಪ್ರಯತ್ನ ಪಟ್ಟು ಸೋತೆ.
ಇರಲಿ, ಕಾಲ ಅಂದರೆ ಅಷ್ಟು ನಿಗೂಢವಾದದ್ದು, ಕಣ್ಣಿಗೆ ಕಾಣಲ್ಲ, ಸಿಗಲ್ಲ, ಅರ್ಥ ಆಗಲ್ಲ. ಅದರೊಳಗಿದ್ದೀವಿ, ಅದರೊಳಗೆ ಹೋಗ್ತೀವಿ, ಅದರೊಳಗೆ ಲೀನವಾಗಿಬಿಡ್ತೀವಿ. ಅದು ಕಾಲ, ಅದು ಕಾಳಿ. ಮಹಾಕಾಳಿ, ಅದರ ಬಗ್ಗೆ ನಾನು ನಾಳೆ ಹೇಳ್ತೀನಿ ಅಂತ ಹೇಳ್ತೀನಿ. ಆ ದುರ್ಗಾ ಸಪ್ತಶತಿ ಎನ್ನತಕ್ಕಂಥದ್ದು ಭಗವದ್ಗೀತೆ ಇದ್ದಂತೆ. ಭಗವದ್ಗೀತೆಯಲ್ಲಿ 700 ಶ್ಲೋಕಗಳಿದೆ. ಆ ದುರ್ಗಾ ಸಪ್ತಶತಿ ಹೆಸರೇ ಸಪ್ತಶತಿ, 700 ಶ್ಲೋಕಗಳಿದೆ. ಆ ದುರ್ಗಾ ಸಪ್ತಶತಿಯನ್ನು ತುಂಬ ಆಳವಾಗಿ ಅಧ್ಯಯನ ಮಾಡಿರೋರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಅವರು ಎಷ್ಟು ಚಂಡೀ ಹೋಮಗಳನ್ನು ಮಾಡಿದ್ದಾರೆ ಅಂತ ಅವರಿಗೆ ಲೆಕ್ಕವೇ ಇಲ್ಲ, ಲೆಕ್ಕವೇ ಇಲ್ಲದಷ್ಟು ಹೋಮಗಳನ್ನು ಮಾಡಿದ್ದಾರೆ. ಅವರು ಒಂದು ಹೋಮಕ್ಕೆ ನನ್ನನ್ನು ಕರೆದಿದ್ದರು, ನಾನು ಹೋಗಿದ್ದೆ, ಇಂಥದ್ದನ್ನು ಏನೋ ಒಂಚೂರು ಮಾತಾಡಿದೆ. ಆವತ್ತು ಆ ಋತ್ವಿಕ್ ವೃಂದವೆಲ್ಲ ಇತ್ತು ಅವ್ರ ಜೊತೆಗೆ. ಪಾಪ ಋತ್ವಿಕರೆಲ್ಲ ಸುಮ್ಮನೆ ಭಟರಿಗೆ ಮಾತ್ರ ಇದ್ರು, ಎಲ್ಲ ಭರತನಾಟ್ಯಕ್ಕೂ ಶಾಸ್ತ್ರೀಯಕ್ಕೂ. ಮತ್ತು ಅವ್ರಿಗೆ ಬಿಡುವಿದೆ ಅಂತಿದ್ದಾಗೆ ಒಂದು ಚಂಡಿ ಹೋಮ ಮಾಡಿಬಿಡ್ತಾರೆ ಅವ್ರ ಮನೆಯಲ್ಲಿ. ಎಷ್ಟು ಮಾಡಿದ್ದೀರಿ, ಎಷ್ಟು ನೂರುಗಳು ಮಾಡಿಬಿಟ್ಟಿದ್ದೀರಿ, ನಾವು ಒಂದು ಮಾಡೋಕ್ಕೆ ಒದ್ದಾಡ್ತೀವಿ. ಅಂತಹ ಮಹಾಶಕ್ತಿ ಸಂಪನ್ನರು ಇಂದಿನ ದಿವಸ ಮಹಾಕಾಳಿ ಯಜ್ಞವನ್ನು ಮಾಡಲಿದ್ದಾರೆ. ಕಾಳಿಯೊಬ್ಬ ನಗ್ನ ದೇವತೆ. ಈ ಕೈಗಳನ್ನು ಸೊಂಟಕ್ಕೆ ಸುತ್ತಕೊಂಡಿರ್ತಕ್ಕಂಥ ಹೆಣ್ಣು, ರುಂಡಮಾಲಾಧಾರಿ. ಅಂಬಿಕೆ ಅಂತ ಪಾರ್ವತಿ ಸೌಮ್ಯ ರೂಪ. ಕಾಳಿಯ ತತ್ವ ಬಹಳ ದೊಡ್ಡ ತತ್ವ. ವಾಸ್ತವವಾಗಿ ಗೌರಿಯಾಗಿ, ಗೌರಿ ಆಗಿದ್ದು ಕಾಳಿಗೂ ಗೌರಿಗೂ ಮಧ್ಯದಲ್ಲಿ ತಪಸ್ಸು. ಭಾರತೀಯ ದೇವತಾಶಾಸ್ತ್ರದ ಒಂದು ವಿಶೇಷ ಏನು ಅಂದರೆ, ನಮ್ಮಲ್ಲಿ ವರ್ಣಭೇದ ಇಲ್ಲ. ಕಾಳಿ ಹೆಸರೇ ಕಪ್ಪು, ಶಿವ ಮಹಾಬಿಳುಪು, ಧವಳ, ಶ್ವೇತವರ್ಣೀಯ ಗೌರವರ್ಣೀಯ ಶಿವ. ಆದರೆ ಪಾರ್ವತಿ ಕಾಳಿ ಕಪ್ಪು, ವಿಷ್ಣು ನೀಲವರ್ಣ, ಲಕ್ಷ್ಮಿ ಬಿಳುಪು. ಹೀಗಾಗಿ ವರ್ಣ ಸಾಮರಸ್ಯ ನಮ್ಮಲ್ಲಿ ಇದ್ದು ಅದಕ್ಕೆ ಅಷ್ಟೊಂದು ಮಾನ್ಯತೆಯನ್ನು ನಾವು ಕೊಡಲಿಲ್ಲ. ದ್ರೌಪದಿ ಮಹಾ ಕಪ್ಪು, ಮಹಾಸುಂದರಿ ಆವತ್ತಿನ ಕಾಲಕ್ಕೆ. ಕೃಷ್ಣ ಕಪ್ಪು, ಮಹಾಸುಂದರ. ಆದರೆ ಈ ಕಪ್ಪು ಬಿಳುಪು ಗಂಡಸರಿಗೆ ಅಷ್ಟು ಕಷ್ಟ ಕೊಡಲ್ಲ, ಹೆಂಗಸರಿಗೆ ಭಾಳ ಕಷ್ಟ ಕೊಟ್ಬಿಡುತ್ತೆ. ಹೌದೇನ್ರಿ ರಾಜನವರೇ? ಹೌದು ಅಂತೀರಿ, ನೀವು ಬೆಳಗ್ಗೆ ಇದ್ದೀರಿ. ಕಾಳಿಗೆ ಹಾಗನ್ನಿಸ್ತು ಅಂತ, ನಮ್ಮ ಯಜಮಾನ್ ಇಷ್ಟೊಂದು ಚೆನ್ನಾಗಿದ್ದಾರೆ, ಇಷ್ಟೊಂದು ಗೌರಾಂಗ, ನಾನು ಕಪ್ಪಗಿದ್ದೀನಲ್ಲಪ್ಪ ಅಂತ. ನೀವು ಕಪ್ಪಗಿದ್ದರೂ ತಪಸ್ಸು ಮಾಡಿದರೆ ಬೆಳ್ಳಗಾಗುತ್ತೀರಿ, ಎರಡನೇ ಮಾತೇ ಇಲ್ಲ. ಅದು ನಾನು ನೋಡ್ಬಿಟ್ಟಿದ್ದೀನಿ. ನಾನು 3-4 ಜನ ಹೆಣ್ಣುಗಳನ್ನು ನೋಡಿದ್ದೀನಿ. ಕಾಳಿ ಅದಕ್ಕೆ ಸಂಕೇತ. ಕಾಳಿ ತಪಸ್ಸನ್ನು ಮಾಡಿ ಗೌರಿಯಾದಳು, ಗೌರಾಂಗಿಯಾದಳು. ಹೀಗಾಗಿ ಯಾವುದು ಅತ್ಯಂತ ಅಸಾಧ್ಯವೋ, ಕಲ್ಪನೆಯೇ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ವೋ, ಅದನ್ನೂ ತಪಸ್ಸಿನ ಮೂಲಕ ಈಡೇರಿಸಬಹುದು, ಸಾಧಿಸಬಹುದು, ಗೆಲ್ಲಬಹುದು ಅನ್ನತಕ್ಕಂಥದ್ದಕ್ಕೆ ಕಾಳಿಯೇ ಉದಾಹರಣೆ. ವಾಸ್ತವವಾಗಿ ಕಾಳಿಯ ಚಿತ್ರಣ ಬರ್ತಕ್ಕಂಥದ್ದು ಉತ್ತಮ ಚರಿತ್ರದಲ್ಲಿ. ಆದರೆ ಈ ಹೊತ್ತು ನೀವು ಮಾಡ್ತಾ ಇರತಕ್ಕಂಥದ್ದು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಒಟ್ಟಿಗೆನೇ ಹೇಳಬಲ್ಲೆ ನಾನು ಯಾವಾಗಲೂ. ಆ ಮೂರನ್ನೂ ಆವಾಹನೆ ಮಾಡಿಯೇ ಚಾಮುಂಡಾಯಿ ವಿಚ್ಚೆ ಅಂತಕ್ಕಂಥ ನವಾರಣ ಮಂತ್ರ. ಆ ಕಾಳಿಯನ್ನು ಈ ಹೊತ್ತು ನೀವು ಆವಾಹನೆ ಮಾಡತಕ್ಕಂಥದ್ದು ಪ್ರಥಮ ಚರಿತ್ರದಲ್ಲಿ. ಆದರೆ ನಿಜವಾಗಿಯೂ ಕಾಳಿಯ ಪ್ರಾತ್ಯಕ್ಷಿಕೆ ಇರತಕ್ಕಂಥದ್ದು ಉತ್ತಮ ಚರಿತ್ರದಲ್ಲಿ. ಶುಂಭ ನಿಶುಂಭರು ಅಂತ ಇಬ್ಬರು ರಾಕ್ಷಸರು, ದೊಡ್ಡ ಕಥೆ ಇದೆಲ್ಲ. ನಮ್ಮ ಮಿತಿಯಾದ ಕಾಲದಲ್ಲಿ ಅದೆಲ್ಲ ಸುಮ್ಮನೆ ಅದರ ಕಾಳಿಯ ಸಂದರ್ಭಕ್ಕೆ ಹೇಳಿ. ಆಕೆಗೆ ಒಂದು ಬಹಳ ದೊಡ್ಡ ಬಿರುದು ಬಂತು. ಆ ಬಿರುದಿನಿಂದಲೇ ಆಕೆ ಮಹಾಪ್ರಸಿದ್ಧವಾಗಿರ್ತಕ್ಕಂಥದ್ದು ಕಾಳಿ. ಈ ಶುಂಭ ನಿಶುಂಭರು ಈ ಅಂಬಿಕೆಯನ್ನು ಮೋಹಿಸಿದರು. ಸುಂದರವಾಗಿದ್ದಾಳಾಕೆ, ಆಕೆಯನ್ನು ನಾನು ಮದುವೆ ಆಗಬೇಕು ಅಂತ ಇಷ್ಟಪಟ್ಟ ದೂತನ ಹೇಳಿ ಕಳಿಸ್ತಾ ಎಲ್ಲ ನಡೆಯುತ್ತೆ ಕಥೆ. ಆಕೆ ಹೇಳಿದ್ಲು, ನೋಡಪ್ಪ, ನಾನೊಂದು ಪ್ರತಿಜ್ಞೆ ಮಾಡಿದ್ದೇನೆ, ನಾನು ಮದುವೆ ಆಗಬೇಕು ಅಂತ ಇದ್ದೇನೆ. ಯಾರನ್ನು? ನನ್ನನ್ನು ಯಾರು ಸೋಲಿಸುತ್ತಾರೋ ಅವರನ್ನು ಮದುವೆ ಆಗಬೇಕು ಅಂತ ಇದ್ದೇನೆ.
ಏ ಹೋಗು, ಅವನು ಎಳ್ಕೊಂಡು ಬಾ, ಮುಂದಲೇ ಹಿಡ್ಕೊಂಡು ಎಳ್ಕೊಂಡು ಬಾ. ದುರಹಂಕಾರ ಅಂದರೆ ಹಾಗೆ ಇರೋದು. ಮದುವೆ ಆಗಬೇಕು ಅಂತಿದ್ದಾನೆ, ಮರ್ಯಾದೆಯೇ ಇಲ್ಲ. ಅವಳೇನು ಭಾಳ ಜೋರು ಮಾಡ್ತಾ ಇದ್ದಾಳೆ, ಹೋಗಿ ಮುಂದಲೇ ಹಿಡ್ಕೊಂಡು ಎಳ್ಕೊಂಡು ಬಾ ಇಲ್ಲಿ, ಅಥವಾ ಕೈ ಕಾಲು ಕಟ್ಟಿ ಎಳ್ಕೊಂಡು ಬಂದರು. ಅಂದರು, ಸುಟ್ಟೋದ್ರೆಲ್ಲ. ಅದು ಆಕೆಯ ಶಕ್ತಿ. ಓಂಕಾರ ಮಾತ್ರದಿಂದಲೇ ಭಸ್ಮ ಮಾಡತಕ್ಕ ಶಕ್ತಿ ಕಾಲಿ ಅಂಬಿಕೆ. ಆಮೇಲೆ ಯಾರ್ಯಾರನ್ನೋ ಕಳಿಸಿದ್ರು, ಧೂಮ್ರಲೋಚನ ಅವರು ಇವರು ಎಲ್ಲ ಹೋದರು. ಯಾರೂ ಆಕೆಯನ್ನು ಗ್ರಹಿಸಲಿಕ್ಕೆ ಆಗಲಿಲ್ಲ. ಆಗ ಆ ಶುಂಭ ನಿಶುಂಭರು ತಮ್ಮ ಹತ್ರ ಇಬ್ಬರು ಸೇನಾಪತಿಗಳಿದ್ದರು, ಮಹಾಪ್ರಸಿದ್ಧರು, ಚಂಡ ಹಾಗೂ ಮುಂಡ ಅಂತ. ಆ ಚಂಡ ಮುಂಡರನ್ನು ಕಳಿಸಿದರು, ಮಹಾಶಕ್ತರಿದ್ದೀರಿ, ನೀವು ಹೋಗಿ ಆಕೆಯನ್ನು ನಿಗ್ರಹಿಸಿ ಕರ್ಕೊಂಡು ಬನ್ನಿ. ಯಾರನ್ನ? ಅಂಬಿಕೆಯನ್ನು, ಪಾರ್ವತಿ. ಅವರಿಬ್ಬರು ಅಲ್ಲಿ ಬರ್ತಾ ಇರುವುದನ್ನು ನೋಡಿ ಈ ಪಾರ್ವತಿ ಹುಬ್ಬು ಗಂಟಾಕಿದ್ರು. ಭ್ರುಕುಟಿ ಕುಟಿಲಾತ್ತಸ್ಯ ಲಲಾಟ ಫಲಕಾಧ್ರುವಂ, ಧ್ರುವಂ ಉದ್ಭವ ಆಯಿತು.
ಕಾಲಿಗೆ ಕರಾಳವದನ
ಎರಡು ಹುಬ್ಬುಗಳನ್ನು ಗಂಟಾಕಿದ್ದರಿಂದ ಅದರ ಮಧ್ಯಭಾಗದಿಂದ ಶಕ್ತಿ ಹೊರಟು. ಲಲಾಟ ಫಲಕ, ಈ ಹಣೆ ಫಲಕಾಧ್ರುವ. ಕಾಲೀ ಕರಾಲವದನ ವಿನಿಷ್ಕ್ರಾಂತಾಸಿ ಪಾಶಿನಿ ವಿಚಿತ್ರ ಖಟ್ವಾಂಗಧರ ನರಮಾಲಾ ವಿಭೂಷಣ ದ್ವೀಪಿ ಚರ್ಮ ಪರಿಧಾನ ಶುಷ್ಕ ಮಾಂಸಾತಿ ಭಯ. ನಿಮಗೆಲ್ಲ ಬಾಯಿಗೆ ಬರುತ್ತೆ. ನೀವು ಭಾಳ ಅಧ್ಯಯನಶೀಲ ಶ್ರೀರಾಮ್, ನೀವು ಊರ್ಧ್ವಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಇಟ್ಕೊಂಡು.
ಇಲ್ಲ.
ಕಾಲಿ ಕರಾಲವದನ, ಆಕೆ ನೋಡಿದ್ರೆ ಭಾಳ ಹೆದರಿಕೆ ಆಗಿಬಿಡುತ್ತೆ. ನೀವು ಆಕೆ ಅಂತಿರ್ತಾಳೆ ಯಾವಾಗಲೂ, ನಾಲಿಗೆಯನ್ನು ಹೊರಗೆ ಚಾಚಿಕೊಂಡು. ಹಸಿ ಅಂದರೆ ಕತ್ತಿ, ಪಾಶ, ವಿನಿಷ್ಕ್ರಾಂತ ಆಸಿಪಾಶಿನಿ. ಖಟ್ವಾಂಗ ಅಂದರೆ ಈ ಮಂಚದ ಕಾಲು ಅಂತ. ವಿಚಿತ್ರ ಖಟ್ವಾಂಗಧರ, ಚಚ್ಚಿದರೆ ತಲೆ ಹೊಡೆದೋಗ್ಬಿಡುತ್ತೆ. ವಿಚಿತ್ರ ಖಟ್ವಾಂಗಧರ ನರಮಾಲಾ ವಿಭೂಷಣ ದ್ವೀಪಿ ಚರ್ಮ ಪರಿಧಾನ, ತೋಳ ಚರ್ಮವನ್ನು ಸುತ್ತಕೊಂಡಿರ್ತಾಳೆ, ನರಿ ಚರ್ಮ ಸುತ್ತಕೊಂಡು. ಶುಷ್ಕ ಮಾಂಸಾತಿ ಭೈರವ, ಚರ್ಮ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ, ಬಿರುಕುಟ್ಬಿಟ್ಟಿದೆ. ಇಂತಹ ಕಾಲಿಯ ಉದ್ಭವ ಆಯಿತು. ಆ ಕಾಲಿ ಹೋಗಿ ಆ ಚಂಡಗೊಂದು ಏಟು ಕೊಟ್ಟರು, ಮುಂಡಗೊಂದು ಏಟು ಕೊಟ್ಟರು, ಎರಡನ್ನು ಹಿಡ್ಕೊಂಬಂದು, ಎರಡು ಜುಟ್ಟನ್ನು ಹಿಡ್ಕೊಂಬಂದು. ಚಂಡಂಚ ಮುಂಡಂಚ ಗೃಹೀತ್ವ, ಚಂಡಮುಂಡರಿಬ್ಬರನ್ನು ಅಂದರೆ ತಲೆ ಕತ್ತರಿಸ್ಬಿಟ್ಟಿದ್ದಾಳೆ. ಕತ್ತರಿಸಿ ಎರಡು ಕೈಗಳ ಜುಟ್ಟನ್ನು ಹಿಡ್ಕೊಂಡು ಎಳ್ಕೊಂಡು ಬಂದಿದ್ದರಿಂದ ಚಂಡಂಚ ಮುಂಡಂಚ ಗೃಹೀತ್ವ ತ್ವಾಂ ಉಪಾಗತ. ಆಗ ಅಂಬಿಕೆ ಅವಳು ಹೇಳಿದ್ರು, ಚಾಮುಂಡಾ ಇತಿ ಖ್ಯಾತಿ, ಇನ್ನು ಮೇಲೆ ನಿನ್ನ ಹೆಸರು ಚಾಮುಂಡ ಅಂತ ಆಗಲಿ.
ಹೀಗೆ ಕಾಲಿ ಅಂದರೆ ಯಾರು? ಚಾಮುಂಡಿ. ಚಾಮುಂಡಿ ಅಂದರೆ ಯಾರು? ಚಂಡಮುಂಡಾಸುರರನ್ನು ಧ್ವಂಸ ಮಾಡಿದ. ಆ ಚಾಮುಂಡಿ ಎಲ್ಲಿದ್ದಾಳೆ? ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿದ್ದಾಳೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿದ್ದಾಳೆಯೇ ಅನ್ನುವುದಕ್ಕೆ ಉತ್ತರವನ್ನು ನಾಳೆ ನೋಡೋಣ, ಹೌದಾ ಅಲ್ವಾ?